ಇವತ್ತು ಪಕ್ಷದ ಸಿದ್ಧಾಂತದಲ್ಲಿ ಎಲ್ಲ ಒಬ್ಬರಿಗೆ, ಯುವ ಮೋರ್ಚಾ ಅಧ್ಯಕ್ಷರು ಒಬ್ಬರಿಗೆ, ಯುವ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಒಬ್ಬರಿಗೆ, ಎಮ್ ಎಲ್ ಎ ಒಬ್ಬರಿಗೆ, ಕೆ ಡಿ ಎ ಚೇರ್ಮನ್ ಒಬ್ಬರಿಗೆ, ಜಿಲ್ಲಾ ಅಧ್ಯಕ್ಷರು ಒಬ್ಬರು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಒಬ್ಬರಿಗೆ ಕೊಟ್ಟಿದ್ದಲ್ಲ. ನಾನು ಬಂದಂತಿರಲ್ಲ ರಾಜ್ಯಾಧ್ಯಕ್ಷರೇ, ಇಲ್ಲಿ ಕಾರ್ಯಕರ್ತರಿದ್ದಾರೆ, ಪಕ್ಷಕ್ಕೆ ದುಡಿದಿರುವಂಥ ಕಾರ್ಯಕರ್ತಿದ್ದಾರೆ, ಅವನು ಪರಿಗಣಿಸಿ ಸಂಘಟನೆ ಮಾಡೋ ಶಕ್ತಿ ಇರೋ ಕಾರ್ಯಕರ್ತರಿದ್ದಾರೆ ಇಲ್ಲಿ. ಇವತ್ತು ಇದೇ ಸ್ಥಿತಿಯಲ್ಲಿ ಮುಂದ್ಕೊಂಡು ಹೋದ್ರೆ ಮುಂದೆ ಜಿಲ್ಲೆಯಲ್ಲಿ ಪಕ್ಷನ ಹುಡುಕುವಂಥ ಪರಿಸ್ಥಿತಿ ಬರ್ತದೆ, ಹುಡುಕುವಂಥ ಪರಿಸ್ಥಿತಿ ಬರ್ತದೆ. ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ ಆಗಿದೆ, ಇಲ್ಲಿ ಅಡ್ಜಸ್ಟ್ಮೆಂಟ್ ರಾಜಕೀಯ. ದಯವಿಟ್ಟು ಇದೆಲ್ಲ ಹೋಗ್ಲಾಡ್ಬೇಕು, ಹೋಗ್ಲಾಡಿಸುವಂಥ ಒಂದು ಕ್ರಮ ಕೈಗೊಳ್ಬೇಕು ರಾಜ್ಯಾಧ್ಯಕ್ಷರು. ಕಾರ್ಯಕರ್ತರ ಒಂದು ಬೆಲೆಗೆ ಧ್ವನಿಗೆ ಧ್ವನಿ ಆಗಿದ್ದಂಥ ಯಡಿಯೂರಪ್ಪನವರ ಮಗನಾಗಿ ನೀವು ಅವರ ಅವರ ಒಂದು ತತ್ವ ಸಿದ್ಧಾಂತಗಳಲ್ಲಿ ಬಂದಿರುವಂಥ ನೀವು ಇವತ್ತು ಕಾರ್ಯಕರ್ತರನ್ನ ಯಾಕೆ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಿ? ದಯವಿಟ್ಟು ನೋವಾಗ್ತಾ ಇದೆ ನಮ್ಗೆ ಇವತ್ತು. ಕೋಲಾರ ಜಿಲ್ಲೆಯಲ್ಲಿ ಯಾವುದೇ ಚುನಾವಣೆ ಬಂದರೂ ಸಹ ಕಾರ್ಯಕರ್ತರ ಏಜೆಂಟ್ ಫಾರಂ ಕೊಡೋಲ್ಲ ಇಲ್ಲಿ. ಪಾಂಪ್ಲೆಟ್ ಹಂಚೋಕೆ ಮಾತ್ರ ಕಾರ್ಯಕರ್ತನಷ್ಟೇ. ಪಾಂಪ್ಲೆಟ್ ಕೊಟ್ಕೊಂಡು ಮೂರು ದಿನ ಇದ್ದಂಗೆ ಕಾರ್ಯಕರ್ತರು ಬೇಡ, ಯಾರು ಬೇಡ. ಕೇಳ್ಕೊಳ್ರಿ, ಮಾಹಿತಿ ತಗೊಳ್ರಿ ರಾಜ್ಯಾಧ್ಯಕ್ಷ, ಯಾಕಾಯ್ತು ಮೊನ್ನೆ ಮೊನ್ನೆ ಚುನಾವಣೆ, ಅದು ಮೊದಲು ಚುನಾವಣೆ ಅಂತ. ಎಮ್ ಎಲ್ ಎ ಚುನಾವಣೆ, ಎಂ ಪಿ ಚುನಾವಣೆ, ಅದು ಎಂ ಪಿ ಚುನಾವಣೆ ತಗೊಳ್ರಿ. ಮನೆ ಮನೆ ಕಾರ್ಯಕರ್ತನ ಹೋಗ್ಬೇಕು, ಪಾಂಪ್ಲೆಟ್ ಹಂಚಬೇಕು. ಆದರೆ ನೀವು ಇಲ್ಲಿ ಮಾತ್ರ ಯಾವುದೇ ವ್ಯವಸ್ಥೆ ಇಲ್ಲ. ಎಷ್ಟು ಜನ ಕಾರ್ಯಕರ್ತರಿಗೆ ಇಲ್ಲಿ ಸರ್ಕಾರ ಇತ್ತು, ಸಂಸದರಿದ್ರು, ಎಷ್ಟು ಜನ ಕಾರ್ಯಕರ್ತರಿಗೆ ನೀವು ಕೆಲಸ ಕೊಟ್ಟಿದ್ದೀರಿ ಇಲ್ಲಿ? ಇವತ್ತು ಕೆಲಸ ಮಾಡಿದವರೆಲ್ಲ ಜೆ ಡಿ ಎಸ್ ಕಾಂಗ್ರೆಸ್ನವರೇ, ಬಿಜೆಪಿ ಅವರು ಯಾರು ಕಾರ್ಯಕರ್ತರಿಲ್ಲ ಇಲ್ಲಿ. ಈ ವ್ಯವಸ್ಥೆ ಯಾಕಾಗ್ತಾ ಇದೆ? ಕಾರ್ಯಕರ್ತರು ಪಕ್ಷಕ್ಕೇನು ಬೇಕಾಗಿಲ್ವಾ? ಕಾರ್ಯಕರ್ತರಿದ್ರೆ ಪಕ್ಷ ಸ್ವಾಮಿ, ಕಾರ್ಯಕರ್ತರಿಲ್ಲ ಪಕ್ಷನೂ ಇಲ್ಲ, ಏನಿಲ್ಲ. ಕಾರ್ಯಕರ್ತರು ಈ ಪಕ್ಷದಲ್ಲಿ ಯಾಕಿದ್ದಾರೆ ಅಂದ್ರೆ ಧರ್ಮ, ಧರ್ಮಕ್ಕೆ ಪ್ರಾಣ ಪ್ರಾಣಕ್ಕೆ ಪ್ರಾಣ ಕೊಡುವಂಥ ಕಾರ್ಯಕರ್ತರಲ್ಲಿ. ಅಂಥ ಕಾರ್ಯಕರ್ತರು ಇವತ್ತು ಕರ್ಕಳಿಸ್ತಾ ಇದ್ರಿ ಅಂದ್ರೆ ಇವತ್ತು ನೀವು ಚುನಾವಣೆ ಅಧಿಕಾರಿ ಕಳಿಸುವಾಗ ಸ್ವಲ್ಪ ಒಳ್ಳೆಯವರು ಕಳಿಸ್ಕೊಡಿ ಜಿಲ್ಲೆಗೆ. ನೆಕ್ಸ್ಟ್ ನೆಕ್ಸ್ಟ್ ಈಗ ಎಲ್ಲರ ಒಮ್ಮತ ತಗೊಂಡು ಮಾಡಲಿ, ನಾವು ಅಭ್ಯಂತರ ಇಲ್ಲ, ಯಾರೇ ಮಾಡ್ಕೊಳ್ಳಿ ನಮ್ದು ಅಭ್ಯಂತರ ಇಲ್ಲ, ಆದರೆ ಒಮ್ಮತವಾದ ಅಭ್ಯರ್ಥಿ ಆಗ್ಬೇಕಲ್ಲ. ದಯವಿಟ್ಟು ರಾಜ್ಯಾಧ್ಯಕ್ಷರಲ್ಲಿ ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ಒಬ್ಬ ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತನಾಗಿ ಈ ವ್ಯವಸ್ಥೆ ಸರಿಪಡಿಸ್ಬೇಕು ದಯವಿಟ್ಟು. ಇಲ್ಲ ಅಂದರೆ ಜಿಲ್ಲೆಯಲ್ಲಿ ಕಾಣೆ ಆಗ್ತಾದೆ ಬಿಜೆಪಿ ಅಂತ ಹೇಳ್ತಾ ನನ್ನ ಪತ್ರಿಕಾಗೋಷ್ಠಿ ಮುಗಿಸ್ತಾ ಇದ್ದೀನಿ.
ಈಗಿನ ಅಧ್ಯಕ್ಷರಿಗೆ ನಿಮ್ಮ ವಿರೋಧ ಇದೆಯಾ? ಈಗ ಅಧ್ಯಕ್ಷ ಮಾಡಿರೋದು ಅಧ್ಯಕ್ಷರು ಮಾಡಿದ್ರಲ್ಲ,
ಹಾಂ,
ಅವ್ರು ಒಮ್ಮತ ಅಭ್ಯರ್ಥಿ ಅಲ್ಲ.
ಅವರಿಗೆ ವಿರೋಧ ಇದೆಯಾ ಅಂತ?
ಅಲ್ಲ, ಒಂಬತ್ತು ಅಭ್ಯರ್ಥಿ ಅಲ್ಲ ಅಂತ ಹೇಳ್ತಾ ಇದೀವಲ್ಲ, ಒಮ್ಮೆತ್ತಿ ಅಭ್ಯರ್ಥಿ ಅಲ್ಲ.
ಒಂಬತ್ತು ಅಭ್ಯರ್ಥಿ ಅಲ್ಲ, ಮತ್ತೆ ನಿಮ್ಗೆ ವಿರೋಧ ಇದೆ ಹಾಗಾದ್ರೆ?
ಅಲ್ಲ, ವಿರೋಧ ಒಂಬತ್ತು ಅಭ್ಯರ್ಥಿ ಅಲ್ಲ, ನಾವು ಒಂಬತ್ತು ಅಭ್ಯರ್ಥಿ ಮಾಡಿದ್ದಾರೆ, ಮಾಡಿದ್ಮೇಲೆ ನಾವು ಇದು ಮಾಡೋಕ್ಕಾಗಲ್ಲ. ಅದು ಅನೌನ್ಸ್ ಮಾಡಿದ್ಮೇಲೆ ಈಗ ಯಾಕೆ ಮಾಡಿದ್ರಿ ಈ ಥರ ಅಂತ.
ಈಗ ಈಗ ಒಪ್ಕೊಂಡಿದ್ದೀರಾ ಅನೌನ್ಸ್ ಮಾಡಿದ್ಮೇಲೆ?
ಹಾಂ,
ಒಪ್ಕೊಂಡಿದ್ದೀರಾ ಅನೌನ್ಸ್ ಮಾಡಿದ್ಮೇಲೆ?
ನಾವು ಒಪ್ಕೊಂಡಿಲ್ಲ ಸ್ವಾಮಿ, ನಾವು ಒಬ್ಬ ಅಪಕ್ಷ ಒಪ್ಕೊಂಡಿಲ್ಲ. ನಾವು ಹೇಳ್ತಾ ಇದ್ದೀವಿ ಒಂಬತ್ತು ಅಭ್ಯರ್ಥಿ ಮಾಡಿಲ್ಲ ಅಂತ ಹೇಳ್ತಾ ಇದ್ದೀವಿ ನಾವು ಅಷ್ಟೇ. ನಾವು ಇನ್ನೊಬ್ರನ್ನ ಅವ್ನು ಮಾಡಬಾರ್ದಾಗಿತ್ತು, ಇವ್ನು ಮಾಡ್ಬಾರ್ದು ಹೇಳೋಕ್ಕಾಗಲ್ಲ. ರಾಜ್ಯದವ್ರು ಮಾಡಲಿ, ಒಮ್ಮತವಾಗಿ ಕುಳಿಸ್ಬಿಟ್ಟು ಪ್ರತಿ ಯಾವಾಗಲೂ ಮಾಡ್ತಾ ಇದ್ರಲ್ಲ,
ಅಲ್ಲ, ಒಮ್ಮತವಾಗಿ ಅವ್ರನ್ನೇ ಮಾಡಿದ್ರೆ ಓಕೆ ಇತ್ತಾ?
ಮಾಡಿದ್ರೆ ನಾವು ಓಕೆ ಆಯ್ತು. ಒಂಬತ್ತವಾಗಿ ಕುಳಿಸ್ಬಿಟ್ಟು ಮಾತಾಡಿ ನಾವು ಓಕೆ ಆಯ್ತು.
ಇಲ್ಲ.
ಒಂಬತ್ತವಾಗಿ ಇಲ್ಲ ಅಲ್ಲ, ನಾವು ತಾಲೂಕು ಅಧ್ಯಕ್ಷ ಜಿಲ್ಲಾಧ್ಯಕ್ಷರು ಆಕಾಂಕ್ಷಿದ್ದೆ ನಾನು ಸುಮಾರು.
ನೀವು ಆಕಾಂಕ್ಷಿ ಆಗಿದ್ದೀರಾ. ಅಲ್ಲ, ಈಗ
ಅಲ್ಲಲ್ಲ, ಹದಿನೈದು ವರ್ಷದಿಂದ ಹದಿನೈದು ವರ್ಷದಿಂದ ನಾನು ಜಿಲ್ಲಾಧ್ಯಕ್ಷ ಕೇಳ್ತಾ ಲೆಟ್ರೇಟ್ಗಳು ಹೋಗಿದೆ ರಾಜ್ಯಕ್ಕೆ ಕಳಿಸಿ. ನಮ್ಮ ನಮ್ಮ ಲೆಟ್ರೇಟ್ಗಳು ಲೆಕ್ಕ ತೊಗೊಳ್ತಾರ, ಕಾರ್ಯಕರ್ತರಿಂದ ಯಾರು ತಗೊಳ್ಳಲ್ಲ. ನಂದು ಕಾರು ಇದ್ದರೆ ಕಾರು ಬಂಗ್ಲೆ ದೊಡ್ಡ ದೊಡ್ಡ ಚೈನ್ ಗೀನ್ ಹಾಕ್ಕೊಂಡಿದ್ರೆ ನನ್ನ ಅಪೇಕ್ಷೆ ಮಾಡ್ತಾಯಿದ್ರು. ಆದರೆ ನಾವು ಕಾರ್ಯಕರ್ತತೆ ಏನಿರ್ತದ್ರಿ ಒನ್ ಹಂಡ್ರೆಡ್.
ಹೆಬ್ಬಳ್ಳಿ ರಾಜ್ಯಾಧ್ಯಕ್ಷರು ಏಕಪಕ್ಷೀಯ ಮಾಡಿದಾರಂತಲ್ಲ
ಹಾಂ ಹೌದು, ಏಕಪಕ್ಷೀಯ.
ರಾಜ್ಯಾಧ್ಯಕ್ಷರು.
ಹೌದು, ರಾಜ್ಯಾಧ್ಯಕ್ಷ ಕುಮಾರ್ ಇದೇ ಇದ್ರಲ್ಲ ತಮ್ಮೇಶ್ ಗೌಡರು, ಅವರ ಒಂದು ಕೃಪಾಪ್ರಸಾದದಿಂದ ಇವತ್ತು ಅನೌನ್ಸ್ ಆಗಿರೋದು.
ಅಲ್ಲ, ಚುನಾವಣೆ ಅಂದ್ರೆ ಈಗ ಮತದಾನ ಮಾಡೋ ಆ ರೀತಿ ನಡೆಯಲ್ವಾ ಈಗ?
ಅಲ್ಲ, ಮತದಾನ ಇಲ್ಲ ಸರ್, ಮತದಾನ ಇಲ್ಲ. ಅದನ್ನ ಒಮ್ಮತವಾಗಿ ಕುಳಿಸ್ಬಿಟ್ಟು ಮೆಂಬರ್ಶಿಪ್ ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಮೆಂಬರ್ಶಿಪ್ ಆದಮೇಲೆ ಒಮ್ಮತವಾಗಿ ಎಲ್ಲರನ್ನೂ ಕೇಳಿಬಿಟ್ಟು ಇಂಥವ್ರು ಆಗ್ಬೋದು ಅಂತ ನಾಲ್ಕು ಜನ ಕೊಡ್ತೀವಿ. ನಾಲ್ಕು ಜನ ಆದಮೇಲೆ ನಾಲ್ಕು ಜನ ಕುಳಿಸ್ತಾರೆ, ನೋಡಪ್ಪ ಯಾರನ್ನೋ ಒಬ್ಬರು ಮಾಡ್ತೀವಿ ನಾವು, ನೀವು ಒಮ್ಮತವಾಗಿರ್ಬೇಕಂತ ಹೇಳ್ಬಿಟ್ಟು ಅನೌನ್ಸ್ ಮಾಡ್ತಾರೆ. ಇದು ಆವಾಗ ನಮ್ಮದು ಒಬ್ಬ ಒಬ್ಬ ಒಮ್ಮತ.
ಈಗಿರೋರು ಅರ್ಹರ ಅರ್ಹರಲ್ವಾ?
ರಮೇಶ್ ಗೌಡ್ರದ್ದು ಏನ್ ರಮೇಶ್ ಗೌಡ್ರದ್ದು ಏನ್ ಇದು?
ಇವತ್ತು ಆಗಬೇಕು, ಜಿಲ್ಲಾಧ್ಯಕ್ಷ ಆಗ್ಬೇಕಾದ್ರೆ ಅವರೇ ನೇರ ಕಾರಣ. ಇವತ್ತು
ಅವ್ರು ಯಾರು ಕಮಿಷನರು?
ಅವರು ಬಿಜೆಪಿ ಪಕ್ಷದಲ್ಲಿ ಏನಾಗಿದ್ದಾರೆ?
ನಮ್ಮ ರಾಜ್ಯಾಧ್ಯಕ್ಷರ ಆಪ್ತರು ಅವರು. ಕ ಇದಕ್ಕೆ ಯಾವುದಪ್ಪ ಅದು ಎಮ್ ಎಲ್ ಎ ಕ್ಯಾಂಡಿಡೇಟ್ ಆಗಿದ್ದಾರೆ ಕೃಷ್ಣ ಬೈರೇಗೌಡ ಕ್ಷೇತ್ರ
Byatarayanapura Byatarayanapura M L A.
ಬ್ಯಾಟರಾಯನಪುರಕ್ಕೆ ಯುವ ಮೋರ್ಚಾದಲ್ಲಿ ಜವಾಬ್ದಾರಿ ತಗೊಂಡಿದ್ರು. ದಯವಿಟ್ಟು ರಾಜ್ಯಾಧ್ಯಕ್ಷರ ಬಗ್ಗೆ ಹೆಚ್ಚಿನ ಒತ್ತು ಕೊಡಬೇಕು ಕೋಲಾರ ಜಿಲ್ಲೆ ಬಗ್ಗೆ.
ನೆಕ್ಸ್ಟ್ ಏನ್ ಮಾಡ್ಬೇಕು ಈಗ?
ಹಾಂ, ಒಂಬತ್ತವಾಗಿ ಮಾಡ್ಬೇಕು, ಒಂಬತ್ತವಾಗಿ ಆಗಬೇಕು.
ಈಗ ಏನ್ ಮಾಡ್ಬೇಕು? ಮತ್ತೆ ಕ್ಯಾನ್ಸಲ್ ಅಲ್ಲ, ಕ್ಯಾನ್ಸಲ್ ಮಾಡ್ಬೇಕಾ ಈಗ ಆಗಿರೋದನ್ನ?
ಇಲ್ಲ ಅಂದ್ರೆ ಪಕ್ಷ ಪಕ್ಷ ನಶಿಸಿ ಹೋಗ್ತದೆ. ಅಲ್ಲ ಅಲ್ಲ, ಒಂಬತ್ತವಾಗಿ ಮಾಡಲಿ, ಅವ್ರನ್ನೇ ಮಾಡಲಿ, ಒಂಬತ್ತವಾಗಿ ಕುಳಿಸ್ಕೊಂಡು ಮಾಡಲಿ. ಮತ್ತೆ ಅವ್ರನ್ನೇ ಒಂಬತ್ತವಾಗಿ ಮಾಡ್ಬೇಕು, ಎಲ್ಲರೂ ಕರ್ಕೊಂಡು.
ಮತ್ತೆ ಹೊಸದಾಗಿ ಹೊಸದಾಗಿ ಮಾಡ್ಬೇಕು ಅಂತ ನೀವು ಹೇಳ್ತೀರಿ.
ಹೌದೌದು, ಅವ್ರನ್ನೇ ಅನೌನ್ಸ್ ಮಾಡಲಿ, ನಮ್ದು ಅಭ್ಯಂತರ ಇಲ್ಲ.
ಈಗ ಅಧ್ಯಕ್ಷ ಸ್ಥಾನ ಹಾ
ಒಮ್ಮತವಾಗಿ ಮಾಡಬೇಕು. ಎಷ್ಟು ಜನ ಕೇಳಿದ್ದೀರಿ ನೀವು?
ಹಾ
ಎಷ್ಟು ಜನ ಮಾ ಕೇಳಿದ್ದೀರಿ ನೀವು ಮಾಡ್ಬೋದಂತ?
ಅದು ಒಟ್ಟು ಫುಲ್ ಇಡೀ ಪ್ರಕ್ರಿಯೆ ಪ್ರಕ್ರಿಯೆನ ಸ್ಟಾಪ್ ಮಾಡಿ ಹೊಸದಾಗಿ ಮತ್ತೆ ಚುನಾವಣೆ.
ಮಾಜಿ ಜಿಲ್ಲಾಧ್ಯಕ್ಷರನ್ನೇ ಗಮನಕ್ಕೆ ತಗೊಂಡಿಲ್ಲಲ್ಲಪ್ಪ ಇವರು. ಹ್ಞೂ ಮಾಡಲಿ, ಇಲ್ಲ ಅಂದರೆ ಅವ್ರ ಪಾಡು ಆಗ್ಬಿಟ್ಟಿದೆ ಅಂತ ಅಂದರೆ ಮುಂದಿನ ದಿನಗಳಲ್ಲಿ ಇವತ್ತು ನಾಲ್ಕು ವರ್ಷದಿಂದ ಮಲಗಿಬಿಟ್ಟಿದೆ ಪಾರ್ಟಿ, ಇನ್ನೂ ಮಲಗಿಬಿಡ್ತದೆ. ಯಾರೇನು ಮಾಡೋಕ್ಕಾಗಲ್ಲ, ಯಾರೇನು ಮಾಡೋಕ್ಕಾಗಲ್ಲ. ಅದು ನಮ್ಮ ಕರ್ಮ, ಅದು ನಮ್ಮ ಕಾರ್ಯಕರ್ತರ ಕರ್ಮ. ಕೋಲಾರ ಜಿಲ್ಲೆ ಸರ್ ಹೋರಾಟ ಇರೇ ಇರುತ್ತೆ, ಸಕ್ರಿಯವಾಗಿ ಹೋರಾಟ ಇರ್ತೇ ಇರ್ತದೆ.
ನೀವೇನ್ ಮಾಡ್ತೀರಿ ನೆಕ್ಸ್ಟ್ ಮಾಡಿಲ್ಲ ಅಂದ್ರೆ? ಇಲ್ಲೊಂದು ಇಲ್ಲೂ ಕುರುಕ್ಷೇತ್ರ ಹಾಗಾದ್ರೆ, ಜಿಲ್ಲೆಯಲ್ಲೂ ಕುರುಕ್ಷೇತ್ರ.
ಹಾಂ ಹೌದಲ್ಲ, ಕುರುಕ್ಷೇತ್ರ ಇಲ್ಲ ಸರ್, ನಾವು ಪಕ್ಷದ ಸಂಘಟನೆಗಾಗಿ ಮಾಡ್ತಾ ಇರೋದು. ನಮ್ಮ ಪಾ ನಮ್ಮದಲ್ಲಿ ಗುಂಪಿಲ್ಲ, ನಾವು ಬಿ ಜೆ ಪಿ ಕಾರ್ಯಕರ್ತರು ಅಷ್ಟೇ. ನಾವು ಯಾರ ಯಾರ ಒಂದು ಏಜೆಂಟು ಅಲ್ಲ, ನಾವು ಯಾರ ಒಂದು ಬಕೆಟ್ ಹಿಡಿಯೋರು ಅಲ್ಲ, ನಾವು ಪಕ್ಷದ ಕಾರ್ಯಕರ್ತ ಅಷ್ಟೇ ನಾವು.
ಅಲ್ಲ ಸರ್, ಈಗ ನೀವು ರಾಜ್ಯಾಧ್ಯಕ್ಷರ ವಿರುದ್ಧ ನಿಮ್ಮ ಇದಿರೋದ್ರಿಂದ ನೀವೇನಾರು ಯತ್ನಾಳ್ ಅವ್ರ ಜೊತೆ ಸೇರ್ಕೊಳ್ತೀರಾ?
ಹಾಂ,
ನೀವೇನಾರು ಯತ್ನಾಳ್ ಅವ್ರ ಜೊತೆ ಇನ್ನೊಂದು ಗುಂಪು ಸೇರ್ಕೊಳ್ತೀರಾ?
ಇಲ್ಲಪ್ಪ, ನಮ್ಗೆ ಬಿ ಜೆ ಪಿ ಗುಂಪು ಸ್ವಾಮಿ, ನಾವು ಯತ್ನಾಳ್ ಗುಂಪಲ್ಲ. ವಿಜಯದ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ನಾನು ವಿಜಯೇಂದ್ರಣ್ಣವ್ರಿಗೆ. ಇವತ್ತೇನು ನಿಮ್ಮ ರಾಜ್ಯದ ನಾಯಕರಿದ್ದಾರೆ, ಹಿಂಬಾಲಕರಿದ್ದಾರಲ್ಲ, ನಿಮ್ಮ ಅಪ್ಪ ಅವ್ರು ಕೇಳಿರಿ, ನಿಮ್ಮ ಅಪ್ಪ ಅವ್ರಿಗೆ ಚೂರಿ ಹಾಕಿದರೆ ನಿಮ್ಮ ಜೊತೆಯಲ್ಲಿರೋರಲ್ಲ. ನಾನು ಹೇಳ್ಬಾರ್ದು, ಮೂವತ್ತೆಂಟು ಕಾರ್ಯಕರ್ತ ನೋವಲ್ಲಿ ಹೇಳ್ತಾ ಇದ್ದೀನಿ. ಏನು ನಿಮ್ಮ ಅಪ್ಪ ಅವ್ರು ಚೂರಿ ಹಾಕಿರಲ್ಲ, ಅವರೇ ನಿಮ್ಮ ನಿಮ್ಮ ಜೊತೆಯಲ್ಲಿರೋರು ಇವತ್ತು. ಕೆಲವರೆಲ್ಲ ನಿಮ್ಮ ಅಪ್ಪನಿಗೆ ಅವಮಾನ ಮಾಡಿದವರು, ನಿಮ್ಮ ಅಪ್ಪನಿಗೆಲ್ಲ ಮಾಡಿದವರು ಇವತ್ತು ನಿಮ್ಮ ನಿಮ್ಮ ಜೊತೆಯಲ್ಲಿದ್ದಾರೆ. ದಯವಿಟ್ಟು ಒಂದು ಯೋಚನೆ ಮಾಡಿ ಒಂದ್ಸಲ, ಅಪ್ಪ ಅವ್ರ ಮರ್ಯಾದೆ ಉಳಿಸಿ, ಅಪ್ಪಾಜಿ ಅವ್ರ ಮರ್ಯಾದೆ ಉಳಿಸಿ ನೀವು.